ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕನ್ನಡ ಭಾಷಾ ವಿಷಯದ ಪದ್ಯ ಭಾಗವಾದಂತಹ ಬಸವಣ್ಣನವರ ವಚನಗಳು ಅನ್ನುವಂತಹ ಒಂದು ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೆ ಪುನರ್ವಿ ಎಜು ಸಂಸ್ಕಾರ್. ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಹೆಚ್ಚು ವಿಡಿಯೋಗಳ ಏನಾದರೂ ಅವಶ್ಯಕತೆ ಇತ್ತು ಅಂತಂದರೆ, ಹೆಚ್ಚಿನ ಪಾಠಗಳ ವಿಡಿಯೋಗಳ ಅವಶ್ಯಕತೆ ಇತ್ತು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಬಸವಣ್ಣನವರ ವಚನಗಳನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಬಸವಣ್ಣನವರ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಭಕ್ತಿ ಭಂಡಾರಿ ಅಂತಾನೆ ಪ್ರಸಿದ್ಧರಾಗಿರುವಂತಹ ಬಸವಣ್ಣನವರ ಕಾಲ ಹನ್ನೆರಡನೆಯ ಶತಮಾನ. ಇವರ ಸ್ಥಳ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ. ಇವರ ತಂದೆ ತಾಯಿ ಮಾದಿರಾಜ ಮತ್ತೆ ಮಾದಾಂಬೆ. ಇವರ ಅಂಕಿತ ನಾಮ ಏನಪ್ಪಾ ಅಂತಂದ್ರೆ ಕೂಡಲ ಸಂಗಮ ದೇವ ಅನ್ನುವಂಥದ್ದು ಇವರ ಅಂಕಿತ ನಾಮ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕೇಳ್ತಾರೆ ಬಸವಣ್ಣನವರ ಅಂಕಿತ ನಾಮ ಏನು ಅಂತ. ಅವಾಗ ನೀವು ಬರಿಬೇಕಾಗತ್ತೆ ಏನು? ಕೂಡಲ ಸಂಗಮ ದೇವ ಅಂತ ನೀವು ಬರಿಬೇಕಾಗತ್ತೆ. ಈಗ ಬಸವಣ್ಣನವರ ವಚನಗಳ ಒಂದು ಸಂಪೂರ್ಣವಾದಂತಹ ಸಾರಾಂಶ ನಿಮ್ಮ ಮುಂದೆ. ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಳ ಸೃಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊನ್ಮದಿದ್ದಡೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನ, ಎನ್ನಲ್ಲಿ ಹಿವಿಲಾಗಿ ಆನು ಡಾಂಬಕ ಕಾಣೀರೇ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪ್ಯಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೇಳುವಂತಹ ಪ್ರಮುಖವಾದಂತಹ ಪ್ರಶ್ನೆಗಳು ಯಾವ್ಯಾವುದು ಬರುತ್ತೆ ಅನ್ನೋದನ್ನು ನೋಟ್ ಮಾಡ್ಕೊಳ್ಳಿ. ಅದು ಸ್ಕ್ರೀನ್ ಮೇಲೂ ಕೂಡ ಬರುತ್ತೆ. ಅದನ್ನು ನೀವೇನು ಮಾಡ್ಕೊಳ್ಳಿಯಪ್ಪ ಅಂತಂದರೆ ಒಂದು ನೋಟ್ಬುಕ್ ಹಾಗೆ ಪೆನ್ನನ್ನು ರೆಡಿ ಮಾಡಿಟ್ಕೊಂಡು ಅದನ್ನು ನೀವು ಬರ್ಕೊಳ್ತಾ ಹೋಗಿ. ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಗೊತ್ತಾಯ್ತಲ್ವಾ?
ಈ ಮೊದಲನೇ ಪ್ಯಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಕ್ವಶನ್ಗಳು ಬರುತ್ತೆ? ತನು ಯಾವಾಗ ಕರಗಬೇಕು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಯಾವ ಗುಣಗಳು ಇಲ್ಲದವನು ಡಾಂಬಿಕನು ಅನ್ಸ್ಕೊಳ್ತಾನೆ ಅನ್ನುವಂಥದ್ದನ್ನ ಪ್ರತಿಯೊಂದು ಸಾಲಿನ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ, ಬರ್ಕೊಳ್ತಾ ಹೋಗಿ. ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ. ತನು ಯಾವಾಗ ಕರಗಬೇಕು ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ, ಮನ ಮನಗಳು ಬೆರೆತಾಗ ತನು ಕರಗಬೇಕು. ತನು ಅಂತಂದ್ರೆ ದೇಹ ಎಂಬ ಅರ್ಥವನ್ನ ಕೊಡುತ್ತದೆ. ಸೋಂಕಿನಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ. ಇಲ್ಲಿ ಸೋಂಕು ಅಂತಂದ್ರೆ ಮೊಟ್ಟು, ತಗಲು, ಸ್ಪರ್ಶಿಸು ಎಂಬ ಅರ್ಥವನ್ನ ಕೊಡುತ್ತದೆ. ನಾವು ಬೇರೆಯವರನ್ನ ಮುಟ್ಟಿದಾಗ ನಮಗೆ ಪುಳಕವಾಗಬೇಕು. ಪುಳಕ ಅಂತಂದ್ರೆ ರೋಮಾಂಚನವಾಗಬೇಕು ಅಂತ ಬಸವಣ್ಣನವರು ಹೇಳ್ತಿದ್ದಾರೆ. ಕಂಡಾಗಳ ಶ್ರುಜಲಂಗಳು ಸುರಿಯದಿದ್ದಡೆ. ಅಶ್ರುಜಲ, ಅಶ್ರುಜಲ ಅಂತಂದ್ರೆ ಕಣ್ಣೀರು ಎಂಬ ಅರ್ಥವನ್ನ ಕೊಡುತ್ತದೆ. ಅಂದ್ರೆ ಒಬ್ಬರನ್ನ ಒಬ್ಬರು ಕಂಡಾಗ ಕಣ್ಣೀರು ಸುರಿಸುವಂತಹ ಭಾವುಕತೆಗಳು ಇರಬೇಕು ಅನ್ನುವಂಥದ್ದು ಈ ಒಂದು ಸಾಲಿನ ಅರ್ಥ. ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ. ಗದ್ಗದ ಅಂತಂದ್ರೆ ಗಂಟಲು ತೇವಗೊಳ್ಳುವುದು ಎಂಬ ಅರ್ಥವನ್ನ ಕೊಡುತ್ತದೆ. ಮಾತನಾಡುವಂತಹ ಸಂದರ್ಭದಲ್ಲಿ ಗಂಟಲು ತೇವಗೊಳ್ಳದಿದ್ದರೆ, ಅಂದರೆ ಆತ್ಮೀಯತೆ ಇಲ್ಲ ಅಂತಂದ್ರೆ ಅಂತಹ ಭಕ್ತ ಡಾಂಬಿಕ ಅಂತ ಅನ್ಸ್ಕೊಳ್ತಾನೆ ಅಂತ ಹೇಳ್ತಾ ಇದ್ದಾರೆ. ಕೂಡಲ ಸಂಗಮ ದೇವನನ್ನ ಒಲಿಸ್ಕೊಳ್ಬೇಕಾದ್ರೆ ಯಾವ ಯಾವ ರೀತಿಯಾದಂತಹ ಚಿಹ್ನೆಗಳು, ಗುರುತು ಇರಬೇಕು, ಗುರುತುಗಳಿರಬೇಕು ಅನ್ನೋದನ್ನ ಬಸವಣ್ಣನವರು ಮೊದಲನೆಯ ಸಾಲಿನಲ್ಲಿ, ಮೊದಲನೆಯ ಪ್ಯಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮುಂದುವರಿದು ಎರಡನೆಯ ಪ್ಯಾರವನ್ನ ತಿಳಿದುಕೊಳ್ಳೋಣ. ಅರ್ಥರೇಖೆಯಿದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕರ, ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣರ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವನರಿಯದನ್ನಕ್ಕ.
ಈ ಒಂದು ಪ್ಯಾರದಲ್ಲಿ ನಾವು ಕೆಲವೊಂದು ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಅರ್ಥ ಅನ್ನುವಂತಹ ಪದದ ಅರ್ಥ ಹಣ, ಸಂಪತ್ತು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಫಲ ಅಂತಂದರೆ ಪ್ರಯೋಜನ ಎಂಬ ಅರ್ಥವನ್ನು ಕೊಡುತ್ತೆ. ಅಂಧಕ ಅಂತಂದರೆ ಕುರುಡ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ದರ್ಪಣ ಅಂದರೆ ಕನ್ನಡಿ, ಮರ್ಕಟ ಅಂತಂದರೆ ಮಂಗ, ಮಾಣಿಕ ಅಂತಂದರೆ ಮಾಣಿಕ್ಯ, ನವರತ್ನಗಳಲ್ಲಿ ಒಂದು ಅಂತ ಹೇಳ್ತೀವಿ. ಶಿವಪಥ ಅಂತಂದರೆ ಲಿಂಗಾಚಾರದ ಮಾರ್ಗ ಅಂತ ಹೇಳ್ತೀವಿ. ಅರಿಯದನ್ನಕ್ಕ ಪದದ ಅರ್ಥ ಅರಿತುಕೊಳ್ಳುವವರೆಗೆ ಎಂಬ ಅರ್ಥವನ್ನು ಕೊಡುತ್ತದೆ. ಈ ಒಂದು ಪ್ಯಾರದಲ್ಲಿ ಬರುವಂತಹ ಪದಗಳ ಅರ್ಥಗಳು ಇವುಗಳಾಗಿವೆ. ಇವುಗಳನ್ನು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದನೂ ಕೂಡ ಕೇಳ್ಬೋದು. ನೆನಪಿನಲ್ಲಿ ಇಟ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಈ ಒಂದು ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನು ನಾನು ಹೇಳ್ತಾ ಇದ್ದೀನಿ. ಶರಣರ ಶ್ರೇಷ್ಠತೆ ಮಹತ್ವವನ್ನು ಅರಿಯದವನು ಕೈಯಲ್ಲಿ ಲಿಂಗವನ್ನು ಇಟ್ಕೊಂಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನವಿಲ್ಲ. ಆತ ಶಿವಪಥವನ್ನು ಅರಿಯಲಾರ ಎಂದು ಹೇಳುವಾಗ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟು ಬಸವಣ್ಣವರು ಹೇಳ್ತಾ ಹೋಗ್ತಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಅರ್ಥ ರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕರ. ಇದನ್ನು ಸಂದರ್ಭ ಸಹಿತ ವಿವರಿಸಿಗೂ ಕೂಡ ಕೇಳ್ತಾರೆ. ಸೊ ಅದನ್ನು ಕೂಡ ನೀವು ಬರೀಬೇಕಾಗತ್ತೆ. ಎರಡನೇ ಪ್ಯಾರದ ಸಂಪೂರ್ಣವಾದಂತಹ ಸಾರಾಂಶ ಹೇಳ್ತಾ ಇದ್ದೀನಿ. ಶರಣರ ಶ್ರೇಷ್ಠತೆಯನ್ನು ಅರಿಯದವನ ಭಕ್ತಿ ಅಪಾರ ಸಂಪತ್ತನ್ನು ಹೊಂದಿದ್ದು ಕೂಡ ಅನುಭವಿಸಲು ಆಯುಷ್ಯ ಇಲ್ಲ ಅಂತಂದರೆ ಅದು ವ್ಯರ್ಥ. ಹೋರಾಡಲು ಯುದ್ಧಕ್ಕೆ ಇಳಿದಿರುವಂತಹ ಒಬ್ಬ ಧೀರನಾದವನು ಯುದ್ಧದಲ್ಲಿ ಹೋರಾಡಬೇಕೇ ಹೊರತು ಅವನ ಕೈಯಲ್ಲಿ ಏನಾದ್ರೂ ಕೂಡ ಶಕ್ತಿಯುತವಾದ ಚಂದ್ರಾಯುಧ ಕೊಟ್ಟರೆ ಅವನೇನಾದರೂ ಓಡ್ ಬಂದುಬಿಟ್ರೆ ಅವನು ಏನಾಗ್ತಾನೆ, ಹೇಡಿ ಆಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ಕುರುಡನ ಕೈಯಲ್ಲಿ ಕನ್ನಡಿ ಕೊಟ್ಟರೆ ಅವನು ಕನ್ನಡಿನಲ್ಲಿ ಅವನ ಮುಖನ ನೋಡ್ಕೊಳ್ಳೋದಕ್ಕೆ ಸಾಧ್ಯನಾ? ಇಲ್ಲ. ಸೊ ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ಕುರುಡನ ಕೈಯಲ್ಲಿ ಕನ್ನಡಿ ಇದ್ದರೆ ಅದರಿಂದ ಆತನಿಗೆ ಯಾವುದೇ ರೀತಿಯಾದಂತಹ ಫಲವಿಲ್ಲ, ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಮಂಗನ ಕೈಯಲ್ಲಿ ಕೋತಿ ಅಂತ ಏನು ಹೇಳ್ತೀವಿ, ಆ ಕೋತಿ ಕೈಯಲ್ಲಿ ಮಂಗನ ಕೈಯಲ್ಲಿ ಮಾಣಿಕ್ಯ ಏನಾದರೂ ಕೊಟ್ಟರೆ ಅದರ ಒಂದು ಬೆಲೆ ಆ ಮಂಗನಿಗೆ ತಿಳಿಯುತ್ತಾ? ಮಂಗನಿಗೆ ಅದಕ್ಕೂ ಮಂಗನಿಗೆ ಅದು ಉಪಯೋಗಕ್ಕೆ ಬಾರದ ವಸ್ತುವಿನಂತೆ ವ್ಯರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟೆಲ್ಲವನ್ನು ಹೇಳ್ತಾ ಶರಣರ ಶ್ರೇಷ್ಠತೆಯನ್ನು ಅರಿಯದವ ಶಿವಲಿಂಗವನ್ನು ಕೈಯಲ್ಲಿ ಹಿಡ್ಕೊಂಡು ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ರೆ ಏನು ಪ್ರಯೋಜನ? ಶರಣರನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಅವನು ಶಿವಲಿಂಗವನ್ನು ಅಂಗೈಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಅಂತ ಹೇಳ್ತಾರೆ ಬಸವಣ್ಣನವರ ವಚನಗಳ ಎರಡನೆಯ ಒಂದು ಪ್ಯಾರದಲ್ಲಿ, ಎರಡನೆಯ ಒಂದು ಸಾಲಿನಲ್ಲಿ. ಗೊತ್ತಾಯ್ತಲ್ವಾ? ಮುಂದೆ ತಿಳ್ಕೊಳ್ಳೋಣ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು, ಏರಿ ನೀರಿ ಬಂಡೆ ಏರಿ ನೀರು ಬಂಡೆ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆಬಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಈ ಒಂದು ಪ್ಯಾರದ ಈ ಒಂದು ಸಾಲಿನ ಸಂಪೂರ್ಣವಾದಂತಹ ಸಾರಾಂಶವನ್ನು ತಿಳ್ ತಿಳಿಸ್ತಾ ಇದ್ದೀನಿ. ಏನಾದ್ರೂ ಕೂಡ ನಿಮಗೇನಾದರೂ ಕೂಡ ಡೌಟ್ಸ್ ಇತ್ತು ಅಂತಂದರೆ ನೀವು ಮತ್ತೆ ಮೊದಲಿನಿಂದ ಕೇಳ್ತಾ ಹೋಗ್ಬೋದು. ಪ್ರತಿಯೊಂದು ಸಾಲುಗಳ ಅರ್ಥವನ್ನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ, ನೋಟ್ ಮಾಡಿಟ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಅದಕ್ಕಿಂತ ಮುಂಚೆ ಈ ಒಂದು ಪ್ಯಾರಾದಲ್ಲಿ ಅಥವಾ ಈ ಒಂದು ಸಾಲಿನಲ್ಲಿ ಬರುವಂತಹ ಪದಗಳ ಅರ್ಥವನ್ನು ಮೊದಲು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಧರೆ ಅಂತಂದರೆ ಭೂಮಿ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಉಂಬು ಅಂತಂದರೆ ತಿನ್ನು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ, ಸೇವಿಸು ಅನ್ನುವಂತಹ ಅರ್ಥವನ್ನು ಕೊಡುತ್ತದೆ. ಕೆಯ್ಯ ಅಂತಂದರೆ ಬೆಳೆ ಎಂಬ ಅರ್ಥವನ್ನು ಕೊಡುತ್ತದೆ. ನಾರಿ ಅಂದರೆ ಹೆಣ್ಣು, ಗೃಹಿಣಿ ಎಂಬ ಅರ್ಥವನ್ನು ಕೊಡುತ್ತದೆ. ನಂಜು ಅಂತಂದರೆ ವಿಷ ಅನ್ನುವಂತಹ ಅರ್ಥವನ್ನು ಕೊಡುತ್ತದೆ. ಈ ಒಂದು ಪದ್ಯದ ಸಾಲುಗಳಲ್ಲಿ ಬರುವಂತಹ ಪ್ರಶ್ನೆ ಏನಪ್ಪ ಅಂತಂದರೆ, ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು, ಎರಡು ಮೂರು ವಾಕ್ಯದಲ್ಲಿ ಕೇಳ್ತಾರೆ. ಹಾಗೆ ಸಂದರ್ಭಕ್ಕೂ ಕೇ ಕೂಡ ಕೇಳ್ತಾರೆ. ದರೆ ಹತ್ತಿ ಹುರಿದಡೆ ನಿಲ್ಲಲು ಬಾರದು ಅನ್ನುವಂತಹ ಸಂದರ್ಭವೂ ಕೂಡ ಬರುತ್ತೆ. ತಾಯ ಮೊಲೆಬಾಲು ನಂಜಾಗಿ ಕೊಲುವಡೆ ಅನ್ನುವಂತಹ ಸಂದರ್ಭವೂ ಕೂಡ ಬರುತ್ತೆ. ಅದನ್ನು ನೀವು ಬರೀಬೇಕಾಗತ್ತೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಅದರ ಒಂದು ಸಂಪೂರ್ಣವಾದಂತಹ ಸಾರಾಂಶ ಈಗ ನಿಮ್ಮ ಮುಂದೆ. ರಕ್ಷಕರೇ ಭಕ್ಷಕರಾದರೆ, ಕಾಯುವವರೇ ಕೊಲ್ಲಲು ನಿಂತರೆ ನಾವು ಉಳಿಯಲು ಸಾಧ್ಯವಿಲ್ಲ, ಅದನ್ನು ಯಾರ ಬಳಿಯೂ ಕೂಡ ದೂರಲು ಸಾಧ್ಯವಿಲ್ಲ ಎಂಬುದನ್ನು ಉದಾಹರಣೆಗಳ ಮೂಲಕ ಸಾಬೀತು ಮಾಡುವಂತಹ ಒಂದು ಸಂದರ್ಭವನ್ನು ಬಸವಣ್ಣನವರು ತುಂಬ ವಿಸ್ತಾರವಾಗಿ, ತುಂಬ ಅದ್ಭುತವಾಗಿ ನಮಗೆ ತಿಳಿಸಿದ್ದಾರೆ. ಒಲೆ ಹತ್ತಿ ಉರಿದ್ರೆ ನಿಲ್ಲಲು ಬೇರೆ ಜಾಗ ಉಂಟು, ನಿಂತ್ಕೊಳ್ತೀವಿ, ಬದುಕಬಹುದು. ಭೂಮಿಯೇ ಹತ್ತಿ ಹುರಿದ್ರೆ ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಕೆರೆಯ ನೀರನ್ನು ಸಂರಕ್ಷಿಸಲು ಕಟ್ಟಿದಂತಹ ಏರಿಯೇ ನೀರನ್ನು ಕುಡ್ಕೊಂಡ್ಬಿಟ್ರೆ ಕೆರೆಯಲ್ಲಿ ನೀರನ್ನು ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ನೋಡಿಕೊಳ್ಳಬೇಕಾದಂತಹ ಹೆಂಗಸೆ ತನ್ನ ಮನೆಯಲ್ಲಿ ಕದ್ದರೆ ಯಾರನ್ನ ದೂರಬೇಕು ಅಂತ ಹೇಳ್ತಾ ಇದ್ದಾರೆ ಬಸವಣ್ಣನವರು. ತಾಯಿಯ ಹಾಲೆ ವಿಷವಾಗಿ ಕೊಂದರೆ ಬದುಕಲು ಸಾಧ್ಯ ಆಗುತ್ತಾ? ಹೀಗೆ ಕಾಪಾಡಬೇಕಾದ್ರೆ ಕೊಲ್ಲಲು ನಿಂತಾಗ ಉಳಿಯಲು ಸಾಧ್ಯವಿಲ್ಲ ಅನ್ನುವಂತಹ ವಿಚಾರವನ್ನು ತುಂಬ ಸವಿಸ್ತಾರವಾಗಿ ಹೇಳ್ತಾ ಇದ್ದಾರೆ ಬಸವಣ್ಣನವರು.
ಇದಿಷ್ಟು ಬಸವಣ್ಣನವರ ವಚನಗಳ ಸಂಪೂರ್ಣವಾದಂತಹ ಸಾರಾಂಶ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಷ್ಟೆಲ್ಲ ಮಾಹಿತಿಯನ್ನು ಕೊಡ್ತಾ ಇರುವಂತಹ, ಇಷ್ಟೆಲ್ಲ ವಿಷಯಗಳನ್ನು ತಿಳಿಸಿಕೊಡುತ್ತಿರುವಂತಹ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ವಿಡಿಯೋಗಳಿಗೆ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚಿನ ವಿಡಿಯೋಗಳಿಗೆ ಕಮೆಂಟ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು. Share this video all your second P U C friends. Thank you for watching Punarvi Edu Sanskar.